ಬಂದ್ಬಿಟ್ಟು ಇದು ಅರ್ಧ ಗಂಟೆ ಇದ್ರೆ ಸಾಕು. ಸೊ ನಾರ್ಮಲ್ ಕಲರ್ ಥೆರಪಿ ನಾವು 3-4 ಅವರ್ಸು, 5 ಅವರ್ಸ್ ಯೂಸ್ ಮಾಡ್ತೀವಲ್ಲ, ಅಷ್ಟು ಬೇಕಾಗಿಲ್ಲ. ಜಸ್ಟ್ ಫಸ್ಟ್ 1 ವೀಕ್ ಡೈಲಿ ಮಾಡಿ, ನಿಮಗೆ ಕನ್ಸಿಡರೇಬಲ್ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ. ಅದಾದಮೇಲೆ ನೀವು 2 ಡೇಸ್ ಇಲ್ಲ 3 ಡೇಸ್ ಒನ್ಸ್ ಮಾಡಿದ್ರು ಸಾಕು. ಓಕೆನಾ? ಏನಿದು concept single point colour therapy, ಹೇಗೆ ಮಾಡ್ತೀವಿ, ಇದರಿಂದ ಏನು ಬೆನಿಫಿಟ್ ಇದೆ ಅಂತ ನೋಡೋಣ. ಸೊ ನಾರ್ಮಲಿ ನಮ್ಗೆ ಅನ್ಸುತ್ತೆ, so we are treating the disease ಅಂತೇಳಿ. ಇಲ್ಲ, we treat body. ನಾವು ಕಾಯಿಲೆನ ಟ್ರೀಟ್ ಮಾಡಲ್ಲ, ನಾವು ದೇಹನ ಟ್ರೀಟ್ ಮಾಡ್ತೀವಿ. ಯಾವಾಗ ದೇಹದಲ್ಲಿರ್ತಕ್ಕಂಥ ಶಕ್ತಿ, ಪ್ರಾಣಶಕ್ತಿ, ಚಿ ಎನರ್ಜಿ ಪರ್ಟಿಕ್ಯುಲರ್ ಮೆರಿಡಿಯನ್ಸಿಗೆ ಅಲೈನ್ ಆಗ್ತಾ ಹೋಗುತ್ತೋ, ಆವಾಗ ನಿಮ್ಮ ದೇಹನೇ ಆ ಕಾಯಿಲೆನ ವಾಸಿ ಮಾಡ್ತಾ ಬರುತ್ತೆ. ಬಟ್ ಯಾವುದೋ ಒಂದು ಎನರ್ಜಿ ಮಿಸ್ಅಲೈನ್ ಆಗಿರೋದು, ಡಿಸ್ಟರ್ಬ್ ಆಗಿರೋದನ್ನ ನೀವು ಒಂದು ಕಲರ್ ಡಾಟ್ ಹಾಕಿ ಬ್ಯಾಲೆನ್ಸ್ ಮಾಡ್ತೀರಾ. ಬಟ್ ನೀವೊಂದು ಪರ್ಫೆಕ್ಟ್ ಹೀಲರ್ ಆಗಬೇಕು, ಸಾವಿರಾರು ಜನಕ್ಕೆ ವಾಸಿ ಮಾಡಬೇಕು ಅಂತಂದ್ರೆ ನೀವು ಆ ಡಿಸ್ಟರ್ಬೆನ್ಸ್ ಹೇಗಾಗುತ್ತೆ ಅಂತಲೂ ತಿಳ್ಕೊಬೇಕು. ಅವಾಗ ಮಾತ್ರ ಒಂದು ಅದ್ಭುತವಾದ ರಿಸಲ್ಟು, ಅದು ಶಾಶ್ವತವಾದ ಪರಿಹಾರ ಮತ್ತು ಈವನ್ ಕ್ರಾನಿಕ್ ಡಿಸೀಸಸ್ಗೂ ಪರಿಹಾರನ ನೀವು ಸೂಚಿಸ್ಬೋದು. ಸೊ ಯಾರ ಕೇಳ್ತಾ ಇದ್ರಿ, ಸೊ ಟೂತ್ ಸೆನ್ಸಿಟಿವಿಟಿ ಇದೆ, ಏನು ಮಾಡೋದು ಅಂತ. ನೀರು ತಿಂದರೆ, ಐಸ್ ಕ್ರೀಮ್ ತಿಂದರೆ, ಈವನ್ ಹಣ್ಣು ತಿಂದರೆ ಜುಮ್ ಅನ್ನುತ್ತೆ. ಏನು ಮಾಡ್ಬೋದು? ನಿಮ್ಮ ಎದೆ ಭಾಗದಲ್ಲಿ ಯಾವುದೇ ಒಂದು ಚಲನೆ ಹೆಚ್ಚಾದರೆ, ಅದು ಟೂತ್ ಸೆನ್ಸಿಟಿವ್ ಇರ್ಬೋದು, ತಲೆ ತಿರುಗೋದಿರ್ಬೋದು, ತಲೆನೋವು ಇರ್ಬೋದು, ಅದಕ್ಕೆ ಮೂಲ ಕಾರಣ ನಿಮ್ಮ ಪಿತ್ತ ಜನಕಾಂಗ. ಯಾರು? Liver meridian. So tooth sensitivity ಆಗಿದೆ ಅಂತಂದ್ರೆ ಲಿವರಲ್ಲಿ ಎನರ್ಜಿ ಅಂದ್ರೆ ವಿಂಡ್ ಎನರ್ಜಿ ಜಾಸ್ತಿ ಆಗಿದೆ. ಲಿವರ್ದು ಕೆಲಸ ಏನು ಗೊತ್ತಾ? ಆಯುರ್ವೇದ ಪ್ರಕಾರ ಹೇಳ್ತಾ ಇದ್ದೀನಿ. ನಿಮ್ಮ ದೇಹಕ್ಕೆ ಬೇಕಾದ ಅಗ್ನಿ ಮತ್ತು ನಿಮ್ಮ ದೇಹಕ್ಕೆ ಬೇಕಾದ ಚಲನೆ, ಇವೆರಡನ್ನು ಕೊಡೋದದೇ. ಬಟ್ ಕೆಲವೊಂದು ಸತಿ ಚಲನೆ ಜಾಸ್ತಿ ಆಗ್ಬಿಡುತ್ತೆ.
ಲಿವರ್ನಲ್ಲಿ ಆ ಪುಷಿಂಗ್ ಎನರ್ಜಿ, ಚಲನಾಶಕ್ತಿ ಕಡಿಮೆ ಆದರೆ ಹಾರ್ಟು ವೀಕ್ ಆಗಿಬಿಡುತ್ತೆ. ಕಿಡ್ನಿನ ಫಂಕ್ಷನ್ ಕಡಿಮೆ ಮಾಡಿ ಯೂರಿನ್ ಸ್ಲೋ ಮಾಡುತ್ತೆ. ಲಂಗ್ಸು ಬ್ರೀತಿಂಗ್ ಆಗದಂಗೆ ಆಯಾಸ ಆಗ್ಬಿಡುತ್ತೆ, ಏದುಸಿರು ಬರುತ್ತೆ. 90% ಆಫ್ the time ನಾವು ಲಿವರಲ್ಲಿ ಇರ್ತಕ್ಕಂಥ ವಿಂಡನ್ನ ಚಲನೆನ ಕಡಿಮೆ ಮಾಡಲ್ಲ. ಯಾಕಂದ್ರೆ ಎಲ್ರಿಗೂ ಬೇಕಲ್ಲ ಚಲನೆ. ಕಿಡ್ನಿ ಫಿಲ್ಟರ್ ಮಾಡ್ಬೇಕಂದ್ರೆ, ಹಾರ್ಟ್ ಪಂಪ್ ಮಾಡ್ಬೇಕಂದ್ರೆ, ಲಂಗ್ಸ್ ಬ್ರೀತ್ ಮಾಡ್ಬೇಕಂದ್ರೆ, ಸ್ಟಮಕ್ ಜೀರ್ಣ ಮಾಡ್ಬೇಕಂದ್ರೆ ಎಲ್ಲರಿಗೂ ಲಿವರ್ ಬೇಕು. ಬಟ್ ಆ ಲಿವರ್ಗೂ ಎಲ್ಲ ಒಂದೊಂದು ಆರ್ಗನ್ಗೂ ಒಂದೊಂದು ಶಕ್ತಿ ಇರುತ್ತೆ. ಆ ಶಕ್ತಿನ ಪೋಷಿಸತಕ್ಕಂಥ ಆಹಾರಗಳಿರ್ತವೆ. ನಿಮ್ಮಲ್ಲಿ ಯಾರಿಗಾದ್ರೂ ಲಿವರ್ ಎನರ್ಜಿ ಕಡಿಮೆ ಆಯ್ತು ಅಂತ ನಿಮ್ ಗಮನಕ್ಕೆ ಬಂದ್ರೆ ಜಸ್ಟ್ ಹುಳಿ ಪದಾರ್ಥ ತಿನ್ನಿ, ಅದೇ ಮೆಡಿಸಿನ್ ಅದಕ್ಕೆ. ಒಂದು ಪೈನಾಪಲ್ಲು, ಹುಣಸೆ ಹಣ್ಣು, ನಿಂಬೆಹಣ್ಣು, ಮತ್ತೆ ಬೇಲ್ದಣ್ಣು. ಸೊ ಸಿಹಿ ಮತ್ತು ಹುಳಿ ಮಿಕ್ಸ್ ಆಗಿರ್ತಕ್ಕಂಥ ಹಣ್ಣುಗಳು ಲಿವರ್ ಝೀ ಅಂತ ರೈಸ್ ಆಗುತ್ತೆ. ಬಟ್ ಅದು ಜಾಸ್ತಿ ಆದ್ರೆ ಕಷ್ಟ. ಕೆಲವೊಂದ್ಸತಿ ಹುಳಿ ತಿಂದಾದ್ಮೇಲೆ ಏನನ್ಸುತ್ತೆ, ಅಲ್ಲಿ ಜುಮ್ ಅಂತವೆ. ಎಲ್ರಿಗೂ ಅನ್ಸಲ್ಲ, ಲಿವರ್ ವಿಂಡ್ ಜಾಸ್ತಿ ಆದ್ರೆ ಅಲ್ಲಿ ಜುಮ್ ಅಂತವೆ. ಸೊ ಆ ಒಂದು ವಿಂಡನ್ನ, ಆ ಒಂದು ಚಲನೆನ ತಡೆದು ಹಿಡಿದು ನಿಲ್ಸೋದ್ ಶಕ್ತಿ ಯಾರಿಗಿರುತ್ತೆ ಗೊತ್ತಾ? ಪೃಥ್ವಿಗೆ. ಒಂದು ನದಿ ರಭಸವಾಗಿ ಹರಿತಾ ಇರುತ್ತೆ, ಅಲ್ಲೊಂದು ಬೆಟ್ಟ ಅಡ್ಡ ಬಂತ ಅನ್ಕೊಳ್ಳಿ, ನಿಂತ್ಕೊಳ್ಳುತ್ತಾ? ಒಂದ್ ಡ್ಯಾಮ್ ಕಟ್ಟಿದ್ರಿ, ನಿಂತ್ಕೊಳ್ಳುತ್ತಾ? ಸೊ ಆ ಚಲನೆ, ಹರಿಯೋ ಚಲನೆ ಇರ್ಬೋದು, ಬೀಸೋ ಚಲನೆ ಇರ್ಬೋದು, ಆ ಚಲನೆನ ನಿಲ್ಸೋ ಶಕ್ತಿ ಇರೋದು ಪೃಥ್ವಿಗೆ. ಆ ಪೃಥ್ವಿ ಕಲರ್ ಯಾವ್ದು ಗೊತ್ತಾ? ಯೆಲ್ಲೋ. ಸೊ ಒಂದೇ ಒಂದು ಡಾಟ್ ವಿತಿನ್ 1 ಅವರ್ ಅಲ್ಲಿ ನಿಮ್ಗೆ ಟೂತ್ ಸೆನ್ಸಿಟಿವ್ ಇರ್ಬೋದು, ಅಲ್ಲೂ ಕೆಲವೊಂದ್ಸತಿ ಅಲ್ಲಾಡುತ್ತೆ, ಬಿದ್ದೋಗ್ಬಿಡುತ್ತೆ ಅನ್ಸ್ಬಿಡ್ತೈತೆ. ಆ ಥರ ಅನ್ಸಿದ್ರೆ ನೋಡಿ, ಎಡಗೈ ಮಧ್ಯದ ಬೆರಳು ತೋರು ಬೆರಳು ಕಡೆ ಒಂದು ಲೈನ್ ಇದೆ. This is your liver meridian. ಇದರಲ್ಲಿ ಚಲನೆನ ಹುಟ್ಟಾಕ್ತಕ್ಕಂಥ ಪಾಯಿಂಟ್ ಬಂದ್ಬಿಟ್ಟು ಇಲ್ಲಿರುತ್ತೆ, liver 4, liver wind point. ಈ ಗೆರೆ ಮೇಲೆ, ಎಕ್ಸಾಕ್ಟ್ ಆಗಿ ಈ ಗೆರೆ ಮೇಲೆ ನೀವು ಇಲ್ಲಿ ಒಂದು ಯೆಲ್ಲೋ ಡಾಟ್ ಇಟ್ರೆ, ಜಸ್ಟ್ ಒಂದು ಯೆಲ್ಲೋ ಡಾಟ್, ನಿಮ್ಮಲ್ಲಿ ಯಾರಿಗಾದ್ರೂ ಟೂತ್ ಸೆನ್ಸಿಟಿವ್ ಇದೆ ಅಂದ್ರೆ ರೈಟ್ ನಾವು ಒಂದು ಯೆಲ್ಲೋ ಡಾಟ್ ಇಡ್ಬೋದು. 12 ಗಂಟೆ ಆಗೈತೆ, 12:30ಗೆ ನೀವು ಅದನ್ನ ಅಳಿಸ್ಬಿಡಿ, ಹಾಫ್ ಅನ್ ಅವರ್ ಸಾಕು. 1 ಗಂಟೆ ಅಷ್ಟೊತ್ತಿಗೆ ಮೋರ್ ದೆನ್ 50 to 60% ನಿಮಗೆ ಟೂತ್ ಸೆನ್ಸಿಟಿವಿಟಿ ಕಡಿಮೆ ಆಗಿರುತ್ತೆ. ಯಾವ ಪೇಸ್ಟು ಬೇಡ, ಯಾವ ಬ್ರಷು ಬೇಡ. ಅಡ್ವರ್ಟೈಸಲ್ಲಿ ನೋಡ್ತೀರಲ್ವ, ಅವೆಲ್ಲ ಜಸ್ಟ್ ರಿಲೀಫ್ ಕೊಡ್ತವೆ ಅಷ್ಟೆ.
ಇದನ್ನ 3 ದಿನ ಹಾಕಿ. 4ನೇ ದಿನಕ್ಕೆ ನಿಮ್ಗೆ ಟೂತ್ ಸೆನ್ಸಿಟಿವ್ ಇಲ್ಲ ಅಂದ್ರೆ ಹಾಕೋ ಅವಶ್ಯಕತೆ ಇಲ್ಲ. ಒಂದೇ ಪಾಯಿಂಟ್. ಸೊ ಈ ಒಂದು 3-4 ದಿವಸ ಹುಳಿ ಪದಾರ್ಥನ ಕಡಿಮೆ ಮಾಡಿ. ಯಾಕೆ ಅಂದ್ರೆ ನೀವು ಅಲ್ಲಿ ಹೋಗಿ ವಿಂಡ್ ಕಮ್ಮಿ ಮಾಡ್ತೀರಾ, ಮತ್ತೆ ಹುಳಿ ಕೊಟ್ಟರೆ ಮತ್ತೆ ವಿಂಡ್ ಜಾಸ್ತಿ ಆಗುತ್ತೆ. ಪ್ರತಿಯೊಂದು ಪಾಯಿಂಟ್ಗೂ ಕೆಲವೊಂದು ಪದಾರ್ಥನ ಕಡಿಮೆ ಮಾಡ್ಬೇಕಾಗತ್ತೆ, ಕೆಲವೊಂದು ಆಹಾರನ ಹೆಚ್ಚು ಮಾಡ್ಬೇಕಾಗತ್ತೆ. ಏನ್ ತಿನ್ಬೋದು? ಚೂರು ಹುಳಿ ಕಡಿಮೆ ಮಾಡಿ, ಸ್ವಲ್ಪ ಒಂದು ಮುರುಕು ಇಷ್ಟೇ ಇಷ್ಟು ಬೆಲ್ಲದ ಚೂರು ಬಾಯಲ್ಲಿ ಹಾಕೊಳ್ಳಿ, ಇಷ್ಟೇ ಸಾಕು. ಸೂಪರ್ಬಾಗಿ ವರ್ಕ್ ಆಗತ್ತೆ. ನಿಮ್ಮ ಎಷ್ಟೋ ದಿನಗಳಿಂದ ಇರ್ತಕ್ಕಂಥ ಟೂತ್ ಸೆನ್ಸಿಟಿವಿಟಿ ಮಾಯ ಆಗ್ಬಿಡುತ್ತೆ. ಸೊ this ಎಷ್ಟೋ ಹೀಲಿಂಗ್ ಸೀಕ್ರೆಟ್ಸು ನಮ್ಮ ಹಿರಿಯರು ನಮಗೋಸ್ಕರ ಬಿಟ್ಟೋಗಿದ್ದಾರೆ. ನೀವು ಇದನ್ನು ಪ್ರಾಕ್ಟೀಸ್ ಮಾಡಿ. ಸ್ಮಾಲ್ ಚೇಂಜಸ್, ಒಂದು ಚಿಕ್ಕ ಕರೆಕ್ಷನ್ ಫುಡ್ಡಲ್ಲಿ ಮಾಡ್ಕೋಬೇಕು. ಜಸ್ಟ್ ಒಂದು ಕಲರ್ ಡಾಟ್ ಸ್ಕೆಚ್ ಪೆನ್ನಿಂದ ಮಾಡ್ತಾ ಬನ್ನಿ. ಸೊ ಆಟೋಮೆಟಿಕ್ ಆಗಿ ನಿಮಗೆ symptoms day by day, day by day, week by week ಕಡಿಮೆ ಆಗ್ತಾ ಬರುತ್ತೆ. ಇದು systematic learning, it's not random. Okay, ಅದೇ ಥರ ಈ ಮೇಲ್ಭಾಗದಲ್ಲಿ ಕೆಲವರಿಗೆ ವಿಂಡ್ ಜಾಸ್ತಿ ಆದಾಗ ಅರ್ಥಲ್ಲೇ ಅಂತಾರೆ, one side headache, migraine headache ಬರುತ್ತೆ. ಸೊ ಮೈಗ್ರೇನ್ ಹೆಡೇಕ್ಗೆ liver is around 30% responsible. Liver ಜೊತೆ ಇನ್ನೊಬ್ಬ ಪಾರ್ಟ್ನರ್ ಇದ್ದಾನೆ, ಅವ್ನು 70%. ಯಾರು ಹೇಳಿ? Gall bladder. Gall bladder is responsible for one side headache, especially right side headache. ಬಲಗಡೆ ಈ ಭಾಗದಲ್ಲಿ ಕಣ್ಣು ಉಬ್ಬಿಂದ ಸ್ಟಾರ್ಟ್ ಆಗಿ ಈ ಭಾಗದಲ್ಲಿ ತಲೆನೋವು ಬರ್ತಾ ಇದೆ ಅಂದ್ರೆ ಅದು ಗಾಲ್ ಬ್ಲಾಡರ್ ಅಲ್ಲಿ ವಿಂಡ್ ಎಕ್ಸಸ್ ಆಗಿರುತ್ತೆ. ಓಕೆ, ಸೊ ಅವ್ರು ಏನ್ ಮಾಡ್ಬೋದು ಅಂತಂದ್ರೆ ನೋಡಿ, ಎಡಗೈ ಮಧ್ಯದ ಬೆರಳು ಇಲ್ಲಿ ಫಸ್ಟ್ ಲೈನ್ ಬರುತ್ತಲ್ವಾ, ಆ ಮಧ್ಯದಲ್ಲಿ ಒಂದು ಬ್ರೌನ್ ಡಾಟ್ ಇಡಿ, ಕಾಣಿಸ್ತಿದೆನಾ? So this is your one brown dot. ಎಲ್ಲಿ? ಮೊದಲನೇ ಲೈನು ಮಧ್ಯದಲ್ಲಿ. ಡೈಲಿ ಹಾಫ್ ಅನ್ ಅವರ್ ಇಡಿ. ವಿತಿನ್ 3 ಡೇಸ್ಗೆ ನಿಮಗೆ ಮೋರ್ ದೆನ್ 50% ರಿಲೀಫ್ ಆಗುತ್ತೆ, ಬೆಟರ್ ಆಗುತ್ತೆ. 3-4 ಡೇಸ್ ಆದಮೇಲೆ ಡೈಲಿ ಆಗಬೇಡಿ.
2 ದಿವ್ಸಕ್ಕೊಂದ್ಸರಿ, 3 ದಿವ್ಸಕ್ಕೊಂದ್ಸತಿ, ಇಲ್ಲಾಂದ್ರೆ ಎಡೆಕ್ ಬಂದ್ರೆ ಮಾತ್ರ. ನೀವು 3 ದಿವಸ ಇಲ್ಲಿ ಬ್ರೌನ್ ಡಾಟ್ ಹಾಕಿದ್ಮೇಲೆ ಎಡೆಕ್ ಬಂದ್ರೂ ಲೈಟಾಗಿ ಬರುತ್ತೆ. ಅವಾಗ ಮತ್ತೊಂದು brown dot half an hour ಹಾಕಿದ್ರೆ ಸಾಕು. ನೀವು ಪೇನ್ ಕಿಲ್ಲರ್ ಬದಲಾಗಿ ಇದನ್ನ ಮಾಡ್ಬೋದು. ಸೊ ಇವೆಲ್ಲ ಹೇಳ್ತಿರೋದು ದಿನನಿತ್ಯ ನೀವು ಮೆಡಿಸಿನ್ ಬಳಸ್ತಾ ಇದ್ದೀರಿ ಅಂತ. ಇನ್ನೊಬ್ರು ಯಾರೋ ಕೇಳ್ತಾ ಇದ್ದಾರೆ, ಕಾಲ್ ಜೋಮ್ ಹಿಡಿತಾ ಇದೆ, ಏನ್ ಮಾಡ್ಬೇಕು ಅಂತ. ಡಾಕ್ಟರ್ ತಗೋದ್ರೆ ಏನಿಲ್ಲ ಅಂತಾರೆ, ಬಟ್ ಜೋಮ್ ಹಿಡಿತಾ ಇದೆ ಅಂದ್ರೆ ಇದು one of the important symptom ನಮ್ಗೆ ಹೀಲರ್ಸಿಗೆ. ಕೈ ಜೋಮ್ ಹಿಡಿತೋ ಕಾಲ್ ಜೋಮ್ ಹಿಡಿತೋ ಯಾವ್ದೋ ಒಂದು ಜೋಮ್ ಹಿಡಿತಾ ಇದೆ ಅಂದ್ರೆ ಅದರ ಅರ್ಥ ನಿಮ್ಮ ಕೈ ಕಾಲುಗಳಿಗೆ ಬೇಕಾದ ಪೋಷಕಾಂಶಗಳು, ಬೇಕಾದ ಬ್ಲಡ್, ಬೇಕಾಗಿರ್ತಕ್ಕಂಥ ಚಿ ಶಕ್ತಿ, ಬೇಕಾಗಿರ್ತಕ್ಕಂಥ ಬಿಸಿ ತಲುಪ್ತಾ ಇಲ್ಲ. ಜೋಮ್ ಯಾವಾಗ ಹಿಡಿತೈತೆ ಅಬ್ಸರ್ವ್ ಮಾಡಿ, ಕುಂತಾಗ, ಮಲಗಿದಾಗ ಅಲ್ವಾ? ಅದರ ಅರ್ಥ ಏನು? ನೀವು ಓಡಾಡ್ಕೊಂಡು ನಡೆದಾಡ್ಕೊಂಡು ಕೆಲಸ ಮಾಡ್ಕೊಂಡಿದ್ರೆ ಬರಲ್ಲ ಅಂದ್ರೆ ಅದರ ಅರ್ಥ ನೀವು ಬಿಸಿಯಾಗಿದ್ರೆ ಅದು ಬರಲ್ಲ. ಮಲಗಿದಾಗ, ಕುಂತಾಗ, ತುಂಬಾ ಹೊತ್ತು ರಿಲ್ಯಾಕ್ಸ್ ಆದಾಗ ಬರ್ತಾ ಇದೆ ಅಂದ್ರೆ ಅದು ನಿಮ್ಮ ಬಾಡಿ ಕೂಲ್ ಆದಾಗ ಬರ್ತಾ ಇದೆ. Am I right? ಅದು ಡಯಾಬಿಟಿಸ್ ಇರ್ಬೋದು, ಡಯಾಬಿಟಿಸ್ ಇಲ್ಲದೆ ಇರ್ಬೋದು, BP ಇರ್ಬೋದು, BP ಇಲ್ಲದೆ ಇರ್ಬೋದು, ಡಸಂಟ್ ಮ್ಯಾಟರ್. ನಾನು ಮೊದಲೇ ಹೇಳಿದ್ದೆ, ನಾವು ಇಲ್ಲಿ ಕಾಯಿಲೆಗೆ ಟ್ರೀಟ್ಮೆಂಟ್ ಕೊಡ್ತಿಲ್ಲ, ದೇಹಕ್ಕೆ ಟ್ರೀಟ್ಮೆಂಟ್ ಕೊಡ್ತಿದ್ದೀವಿ. ನೀವು ದೇಹನ ರೆಡಿ ಮಾಡಿ, ನಿಮ್ ಕಾಯಿಲೆ ಹತ್ತಿರ್ಬೋದು, ಬೇಕಾದ್ರೆ ಲಿಸ್ಟ್ ಬರ್ಕೊಳ್ಳಿ, ಅದೆಲ್ಲ ಒಂದೊಂದಾಗಿ ಒಂದೊಂದಾಗಿ ಮಾಯ ಆಗ್ಬಿಡ್ತವೆ. ಬಸವ ಅಕಾಡೆಮಿನಲ್ಲಿ ಕಲಿತಕ್ಕಂಥ ಎಲ್ಲ ಹೀಲರ್ಸಿಗೂ ನಾನು ಹೇಳೋದಿಷ್ಟೇ, ದೇಹನ ಅಬ್ಸರ್ವ್ ಮಾಡಿ. ನಿಮ್ಮ ದೇಹಕ್ಕಿಂತ ಅದ್ಭುತವಾದ ಡಯಾಗ್ನೋಸಿಸ್ ಟೂಲ್ ಯಾವುದೂ ಇಲ್ಲ. ಯಾಕೆ ಈ ಮಾತು ಹೇಳ್ತಿದ್ದೇನೆ ಅಂದ್ರೆ, ಅರ್ಧ ಕಾಯಿಲೆಗಳು ಬರೋದು ಭಯದಿಂದ. ಓಕೆ, ಆ ಭಯ ಹುಟ್ಟಾಕೋದು ರಿಪೋರ್ಟ್ಸ್ ಅಲ್ವಾ? ರಿಪೋರ್ಟ್ಸ್ ಮಾಡಿಸ್ಕೋಬೇಡಿ ಅಂತ ಹೇಳ್ತಿಲ್ಲ, ಮಾಡಿಸ್ಕೊಳ್ಳಿ, ಬಟ್ ಪದೇ ಪದೇ ಬೇಡ. ವರ್ಷಕ್ಕೊಂದ್ಸತಿ ಮಾಸ್ಟರ್ ಹೆಲ್ತ್ ಚೆಕಪ್ ಮಾಡಿಸ್ಕೋತೀರಾ, 6 ತಿಂಗಳಿಗೆ ಒಂದ್ಸತಿ HbA1c ಮಾಡಿಸ್ಕೋತೀರಾ, 3 ತಿಂಗಳಿಗೆ ಒಂದ್ಸತಿ ಥೈರಾಯ್ಡ್ ಏನೋ ಚೆಕ್ ಮಾಡಿಸ್ಕೋತೀರಾ, ಮಾಡಿಸ್ಕೊಳ್ಳಿ. ಬಟ್ ಪದೇ ಪದೇ ನೀವು ರಿಪೋರ್ಟ್ ಮಾಡಿಸಿದಾಗ you will be in the anxiety. ಏನಾಯ್ತು, ಏನು ಆಗಲ್ಲ, ನಿಮ್ಮ ಬಾಡಿ ಹೇಳುತ್ತೆ ಏನಾಗಿದೆ ಅಂತ, ತುಂಬಾ ಮುಂಚಿತವಾಗಿಯೇ ಹೇಳುತ್ತೆ ನಿಮ್ಮ ದೇಹ. ಸೊ ಕೈ ಕಾಲು ಜೋಮ್ ಹಿಡಿತಾ ಇದೆ ಅಂದ್ರೆ ಅರ್ಥ ನಿಮ್ಮ ಸ್ಪ್ಲೀನ್ ಅಂಡ್ ಸ್ಟಮಕ್ ಮೆರಿಡಿಯನ್ಸ್ ಅಲ್ಲಿ ಎನರ್ಜಿ ಫ್ಲೋ ತುಂಬಾ ಕಡಿಮೆ ಇದೆ. ಏನ್ ಮಾಡ್ಬೋದು?
ಎರಡೆರಡು ಡಾಟ್, ಒಂದು ಆರೆಂಜ್ ಒಂದು ರೆಡ್, ಇವೆರಡು ಡಾಟ್ ಇಟ್ಕೊಳ್ಳಿ. ವಿತಿನ್ 3 ಡೇಸಲ್ಲಿ ನಿಮ್ಮ ಜೋಮ್ ಹಿಡಿಯೋದು ಮಾಯ ಆಗಿರುತ್ತೆ. ಎಲ್ಲಿ ಹಾಕೋದು? ಎಲ್ಲಿ ಹಾಕೋದಂತ ನೋಡೋಣ. ಓಕೆ, ಎಲ್ಲ ಪಾಯಿಂಟ್ಸ್ ಸಿಂಗಲ್ ಪಾಯಿಂಟ್ ಕಲರ್ ಥೆರಪಿನಲ್ಲಿ ನಾವು ಯೂಸ್ ಮಾಡೋ ಎಲ್ಲ ಪಾಯಿಂಟ್ಸು ಈ ಎರಡು ಫಿಂಗರಲ್ಲೇ ಬರುತ್ತೆ, ಮುಂದೆ ಮತ್ತೆ ಹಿಂದ್ಗಡೆ. ನೋಡಿ, ಮೊದಲನೇ ಪಾಯಿಂಟ್ ಮಧ್ಯದ ಬೆರಳು ಎರಡನೇ ಲೈನ್ ಮೇಲ್ಗಡೆ, ಇಲ್ಲಿ ರೆಡ್ ಡಾಟ್ ಕಾಣಿಸ್ತಿದೆನಾ? So this is your red dot ಒಂದು. ಎರಡನೇದು ಈ ಪಕ್ಕ ರೆಡ್ ಹಾಕಿದ್ರಲ್ಲ, ಅದೇ ಕಡೆ ಇಲ್ಲೊಂದು ಲೈನ್ ಬರುತ್ತಲ್ಲ, ಇಲ್ಲೊಂದು ಆರೆಂಜ್ ಡಾಟ್, ಒಂದು ಆರೆಂಜು ಒಂದು ರೆಡ್. ಇಷ್ಟು ಮಾಡಿ daily half an hour, daily ಅರ್ಧ ಗಂಟೆ ಮಾತ್ರ. 3-4 ದಿವಸ ಹಾಕಿ ನಿಮಗೆ ಮ್ಯಾಕ್ಸಿಮಮ್ ಕಡಿಮೆ ಆಗುತ್ತೆ. ಅದಾದಮೇಲೆ 2 ದಿವಸಕ್ಕೆ 3 ದಿವಸಕ್ಕೆ ಒಂದು ಸತಿ ಹಾಕಿ. ಮತ್ತು ಕಡಿಮೆ ಆಯ್ತು ಅಂದರೆ ಯಾವಾಗಾದ್ರೂ ಬಂದಾಗ ಮಾತ್ರ ಹಾಕಿ. Orange dot, red dot. ನಿಮಗೆ ಆರೆಂಜ್ ಡಾಟಲ್ಲೇ ನಿಮಗೆ 90% ರಿಸಲ್ಟ್ ಸಿಗುತ್ತೆ. ರೆಡ್ ಡಾಟ್ is optional, ಬೇಕಾದರೆ ಎರಡು ಹಾಕ್ಬೋದು. ಇದೇನು ಮಾಡುತ್ತೆ ಗೊತ್ತಾ? ಕೈ ಕಾಲುಗಳಲ್ಲಿ ಬಿಸಿ ಸರ್ಕ್ಯುಲೇಷನ್ ಇನ್ಕ್ರೀಸ್ ಮಾಡುತ್ತೆ. ಸರ್, ಜೋಮಂದ ಕಡಿಮೆ ಆಗುತ್ತಾ? ಇಲ್ಲ, ಜೋಮು ಕಡಿಮೆ ಆಗುತ್ತೆ, ಅಂಗೈ ಅಂಗಾಲು ಉರಿ ಇದ್ರೂ ಕಮ್ಮಿ ಆಗುತ್ತೆ. ತುಂಬಾ ಡಯಾಬಿಟಿಸ್ ಪೇಷಂಟಿಗೆ ಅಂಗಾಲು ಅಂಗೈ ಉರಿ ಬರ್ತಾ ಇರುತ್ತೆ, ಅದು ಕಡಿಮೆ ಆಗುತ್ತೆ. ಸೆನ್ಸೇಷನ್ ಕಡಿಮೆ ಇರುತ್ತಲ್ಲ ಅಂಗಾಲು, ಅದು ಸೆನ್ಸೇಷನ್ ಬರುತ್ತೆ. ಕೈಕಾಲು ಊತ ಇರುತ್ತೆ ಕೆಲವ್ರಿಗೆ, ಅದನ್ನು ಕಡಿಮೆ ಆಗುತ್ತೆ. ಎರಡೇ ಡಾಟ್, ಒಂದು ಆರೆಂಜ್ ಒಂದು ರೆಡ್. ಇಷ್ಟೆಲ್ಲ ಬಿಸಿ ಇನ್ಕ್ರೀಸ್ ಮಾಡ್ತೀನಿ ಅಂದ್ರೆ ನಿಮ್ ವೇಟ್ ಕಡಿಮೆ ಆಗದಂಗಿರುತ್ತಾ? ವೇಟ್ ಕಮ್ಮಿ ಆಗುತ್ತೆ. ಇದು ವರ್ಕ್ ಮಾಡೋದು ಅರ್ಧ ಗಂಟೆ ಒಳಗಡೆ. ನಿಮಗೆ ಪಾಠ ಮಾಡ್ಕೊಂತ ನಾನು ಹಿಂಗೆ 1 ಅವರ್ ಕೂತ್ಕೊಂಡ್ಬಿಟ್ರೆ ನನಗೂ ವೇಟ್ ಕಮ್ಮಿ ಆಗುತ್ತೆ. ಬಟ್ ನನಗೆ ಬೇಡ, ಆಲ್ರೆಡಿ ವೇಟ್ ಕಡಿಮೆ ಆಗಿದ್ದೀನಿ ಅಲ್ವಾ? ಒಂದು 2 ನಿಮಿಷ ಅಳಿಸ್ಕೊಂಬಂದ್ಬಿಡ್ತೀನಿ. ಡೆಮೋ ಮಾಡಿದ್ದು ನಿಮಗೆ. I'll be back in 2 minutes.
ನಮಸ್ಕಾರ. So welcome back. ನೋಡಿ, ಒಂದು ರೆಸಿಡ್ಯೂ ಇಲ್ಲ, ಕಂಪ್ಲೀಟ್ ಆಗಿ ಹೋಗಿದೆ. ಯಾರು ಹೇಳಿದ್ದು ಬಣ್ಣ ಹೋಗಲ್ಲ ಹಚ್ಕೊಂಡ್ರೆ ಅಂತ? ಅಡುಗೆ ಮನೆಗೆ ಹೋದೆ, ಪಾತ್ರೆ ತೊಳೆಯೋದು ಸಬೀನೆ ಏನೋ ಇತ್ತು, ಜಿರ್ರ ಅಂತ ಉಜ್ಜಿದೆ, ಒಂದೇ ಸೆಕೆಂಡ್ ಕ್ಲಿಯರ್. ಸೊ ಹೋಗುತ್ತೆ. ಓಕೆ, ಇದೇನು ತೊಂದರೆ ಇಲ್ಲ, ಈಸಿಯಾಗಿ ಕ್ಯೂರ್ ಮಾಡ್ಬೋದು. ಸೊ ಈ ಕಲರ್ಸ್ ಡಾಟ್ಸ್ನ ನೀವು ಕಂಪ್ಲೀಟ್ ಆರ್ಗನ್ ಅನಾಲಿಸಿಸ್ ಮೇಲೆ ಕೊಡಬೇಕು. ಸೊ ಅದು ಅಮ್ಮ ಕೇಳ್ತಿದ್ದಾರೆ, ಮಕ್ಕಳಿಗೆ ಶೀತ, ನೆಗಡಿ, ಕೆಮ್ಮು, ಅಡಿನಾಯ್ಡ್ಸ್ ಆಗ್ಬಿಟ್ಟಿದೆ, ಏನ್ ಮಾಡೋದು ಅಂತ. ಸೊ ಅಡಿನಾಯ್ಡ್ಸ್ ಅನ್ನೋದು ಲಂಗ್ ಚಿ ಡಿಫಿಷಿಯನ್ಸಿ. ನಿಮ್ಮ ಥ್ರೋಟ್ ಇದೆ ಅಲ್ವಾ, ಇದು ಗೇಟ್ವೇ. ಯಾವುದೇ ಒಂದು ಎಕ್ಸ್ಟರ್ನಲ್ ಪ್ಯಾಥೋಜನ್ಸ್, ಬ್ಯಾಕ್ಟೀರಿಯಾ ಇರ್ಬೋದು, ಶೀತ ಇರ್ಬೋದು, ಹೀಟ್ ಇರ್ಬೋದು, ಡಸ್ಟ್ ಇರ್ಬೋದು, ಫಂಗಸ್ ಇರ್ಬೋದು, ಪೋಲನ್ಸ್ ಇರ್ಬೋದು, ಅದೆಲ್ಲದನ್ನ ತಡೆ ಹಿಡಿದು ದೇಹಕ್ಕೆ ಫಿಲ್ಟರ್ ಮಾಡಿ ಕೊಡೋದು ಥ್ರೋಟ್, ಗೇಟ್ ಕೀಪರ್.
ಆ ಒಂದು ಗೇಟ್ ಕೀಪರ್ಗೆ ಎನರ್ಜಿ ಸಪ್ಲೈ ಮಾಡೋದು ಮೂರು ಮೆರಿಡಿಯನ್. ಒಂದು ಲಂಗ್ಸ್. ಎಲ್ಲರೂ ಅನ್ಕೊಂಬಿಟ್ಟಿದ್ರೆ ಇದು ಲಂಗ್ಸ್ ಹತ್ರ ಇದೆ, ಅದಕ್ಕೆ ಲಂಗ್ಸೇ ಕಾರಣ ಅಂತ. ಇಲ್ಲ, ಮೂರು ಮೆರಿಡಿಯನ್. ಒಂದು ಲಂಗ್ಸ್, ಎರಡನೇ ಮೆರಿಡಿಯನ್ ಬಂದ್ಬಿಟ್ಟು ಸ್ಟಮಕ್. ನೋಡಿ, ಸ್ಟಮಕ್ ಮೆರಿಡಿಯನ್ ಇಲ್ಲಿ ಸ್ಟಾರ್ಟ್ ಆಗುತ್ತೆ, ಹಿಂಗ್ ಫ್ಲೋ ಆಗಿ ಮತ್ತೆ ಇಲ್ಲಿಂದ ಹಿಂಗ್ ಡೌನ್ ಬರುತ್ತೆ. ತುಂಬಾ ಮಕ್ಕಳಿಗೆ ಶೀತ, ಕೆಮ್ಮು, ನೆಗಡಿ ಆಗ್ತಾ ಇದೆ ಅಂದ್ರೆ ಅವ್ರ ಡೈಜೆಷನ್ ವೀಕ್ ಇರುತ್ತೆ. ಒಂದು ಐಸ್ ಕ್ರೀಮ್ ತಿಂದಿರ್ತಾರೆ, ಒಂದು ಬಾಳೆಹಣ್ಣು ತಿಂದಿರ್ತಾರೆ ಅಲ್ವಾ, ಇಲ್ಲ ಚಾಕ್ಲೇಟ್ ತಿಂದಿರ್ತಾರೆ, ಏನೋ ತಂಪಾಗಿರೋದು ಏನೋ ತಿಂದಿರ್ತಾರೆ. ಅದಕ್ಕೋಸ್ಕರ ಸ್ಟಮಕ್ ಮೆರಿಡಿಯನ್ ಕೋಲ್ಡ್ ಆದಾಗ ಈ ಗಂಟ್ಲದಲ್ಲಿ ಗೇಟ್ ಕೀಪರ್ಗೆ ಎನರ್ಜಿ ಕಮ್ಮಿ ಆಗುತ್ತೆ. ಸೊ ಒಂದು ಲಂಗ್ಸು, ಇನ್ನೊಂದು ಸ್ಟಮಕ್, ಎರಡನೇದು ಲಿವರ್ ಮೆರಿಡಿಯನ್ ಹೋಗುತ್ತೆ ಮಧ್ಯದಲ್ಲಿ. ಈ ಮೂರು ಮೆರಿಡಿಯನ್ಸ್ ಅಲ್ಲಿ ಎನರ್ಜಿ ಫ್ಲೋನ ನೀವು ಬ್ಯಾಲೆನ್ಸ್ ಮಾಡಿದರೆ ನಿಮಗೆ ಡಸ್ಟ್ ಅಲರ್ಜಿ, ಶೀತ, ನೆಗಡಿ, ಕೆಮ್ಮು, ಅಡಿನಾಯ್ಡ್ಸ್, ಅದೇನೋ ಮೂಗು ಸೊಟ್ಟಾಗೈತೆ ಅಂತಾರಲ್ಲ, ಬ್ಲಾಕ್ಡ್ ನೋಸ್, ಓಕೆ, ಆಪರೇಷನ್ ಮಾಡ್ಬೇಕಂತಾರೆ. ಅಲ್ಲಿರೋ ದುರ್ಮಾಂಸನ ತೆಗಿತಾರೆ, ದುರ್ಮಾಂಸ ಬೆಳೆದಿದೆ ಅಂತ. 6 ತಿಂಗಳಿಗೆ ಮತ್ತೆ ದುರ್ಮಾಂಸ ಬೆಳ್ಕೊತೈತೆ. ಯಾಕೆ ಹೇಳಿ? ಲಿವರ್ ಮೆರಿಡಿಯನ್ ಕೋಲ್ಡ್ ಆಗಿರುತ್ತೆ. ಸೊ ಲಿವರ್, ಸ್ಟಮಕ್, ಲಂಗ್ಸ್, ಈ ಮೂರು ಮೆರಿಡಿಯನ್ನ ನೀವು ಎನರ್ಜಿ ಇಂಪ್ರೂವ್ ಮಾಡಿದರೆ, ಎಸ್, ನಾಸಲ್ ಪಾಲಿಪ್ ಅಂತಾರೆ, nose polyp or nasal polyp, ಮೂಗಲ್ಲಿ ದುರ್ಮಾಂಸ ಬೆಳೆದಿದೆ, ಅದನ್ನ ಆಪರೇಷನ್ ಮಾಡಕ್ಕೆ 50-60 ಸಾವಿರ ಹೋಗ್ಲಿ ಕೊಟ್ಟು ಮಾಡಿಸ್ಕೊಂಬಿಡೋಣ ಅಂತೀರಾ? ಲೈಫ್ ಅದೇನಾದ್ರು ಲೈಫ್ ಲಾಂಗ್ ಬೆಟರ್ ಆಗ್ತೀರಾ? ಇಲ್ಲ. ಎಷ್ಟೋ ಪೇಷಂಟ್ ಬಂದು ಕ್ಲಿನಿಕಲ್ಲಿ ಹೇಳ್ತಾರಲ್ಲ, ಮಾಡಿದಾಗ ಒಂದು 6 ತಿಂಗಳು ಸರಿಗಿತ್ತು, ಆಮೇಲೆ ಮತ್ತೆ. ಸೊ ಪದೇ ಪದೇ ನಿಮ್ಮ ಮಕ್ಕಳಿಗೆ ಇನ್ಹೇಲರ್ ಕೊಡ್ತೀರಾ, ಆ್ಯಂಟಿಬಯೋಟಿಕ್ಸ್ ಕೊಡ್ತೀರಾ. ಎಷ್ಟು ದಿನ ವರ್ಕ್ ಆಗುತ್ತೆ ಆ್ಯಂಟಿಬಯೋಟಿಕ್ಸು? ಒಂದು ತಿಂಗಳು, 1.5 ತಿಂಗಳು ಮ್ಯಾಕ್ಸ್, ಇಲ್ಲ 2 ತಿಂಗಳು. ಮತ್ತೆ ಡಾಕ್ಟರ್ ತಗೋಬೇಕು, ಮತ್ತೆ ಆ್ಯಂಟಿಬಯೋಟಿಕ್ಸ್ ಕೊಡಬೇಕು. ಸೊ ಅದರ ಬದಲಾಗಿ ನಾನು ಇವತ್ತು ಒಂದೆರಡು ಕಲರ್ಸ್ ಹೇಳ್ತೀನಿ. ಅದರಲ್ಲಿ ಒಂದು ಗ್ರೀನ್, ಇದೊಂದು ಅದ್ಭುತವಾದ ಕಲರ್. ಎರಡನೇದು ಪರ್ಪಲ್, ಮೂರನೇದು ರೆಡ್. ಒಂದೊಂದು ಡಾಟನ್ನು ಒಂದೇ ದಿವಸ ಹಾಕಿ, ಜಾಸ್ತಿ ದಿನ ಬೇಕಾಗಿಲ್ಲ. ಒಂದು ದಿವಸಕ್ಕೆ ಒಂದು ಡಾಟ್. ಮೊದಲನೇದು ರೆಡ್ ಡಾಟ್. ರೆಡ್ ಡಾಟ್ ಎಲ್ಲಿ ಹಾಕ್ತೀರ ಅಂದ್ರೆ ಮಧ್ಯದ ಬೆರಳು, ಈ ತುದಿ ಇದೆ ಅಲ್ವಾ, ತೋರು ಬೆರಳು ಕಡೆಗೆ ತುದಿ ಮತ್ತೆ ಲೈನ್ ಮಧ್ಯದಲ್ಲಿ, ಇದು ತುದಿ, ಇದು ಲೈನ್, ಅದ್ರ ಮಧ್ಯದಲ್ಲಿ ಒಂದು ಡಾಟ್ ಅಷ್ಟೇ.
ಇವತ್ತೊಂದು ಅರ್ಧ ಗಂಟೆ ಹಾಕಿ, ಜಸ್ಟ್ ಹಾಫ್ ಅನ್ ಅವರ್. ಅದಾದ್ಮೇಲೆ ನೆಕ್ಸ್ಟ್ ಡೇಗೆ ಇಲ್ಲಿ ರೆಡ್ ಹಾಕಿದ್ರಲ್ಲ, ಹಿಂದ್ಗಡೆ ಈ ಲೈನ್ ಮೇಲೆ ಒಂದು green dot hockey. This is your green dot, ಕಾಣಿಸ್ತಿದೆ ಅಲ್ವಾ? ಇಲ್ಲಿ ಗ್ರೀನ್ ಡಾಟ್, ಇಲ್ಲಿ ರೆಡ್ ಡಾಟ್. ಅದಾದ್ಮೇಲೆ ಎಡಗೈ ಕಿರುಬೆರಳು ಈ ಮೊದಲನೇ ಲೈನ್ ಬರುತ್ತಲ್ವಾ, ಅದ್ರ ರೈಟ್ ಸೈಡಲ್ಲಿ ಆ ಲೈನ್ ಮೇಲ್ಗಡೆಗೆ ಮಧ್ಯದಿಂದ ರೈಟ್ ಸೈಡಿಗೆ ಒಂದು purple dot. Purple, red, green ಮೂರು ಒಂದೇ ದಿವಸ ಬೇಡ, ದಿನಕ್ಕೆ ಒಂದು ಡಾಟ್. ಅದು ಅಡಿನಾಯ್ಡ್ಸ್ ಇರ್ಬೋದು, ಬ್ರಾಂಕೈಟಿಸ್ ಇರ್ಬೋದು, ಕಫ ಇರ್ಬೋದು, ಗುರು ಗುರು ಸೌಂಡ್ ಬರ್ತಾ ಇರ್ಬೋದು, ಇದೆಲ್ಲದಕ್ಕೂ ವರ್ಕ್ ಆಗುತ್ತೆ. ಟೋಟಲ್ ಆಗಿ ನಾನು ಹೇಳಿರೋದು ಥ್ರೋಟಿಗೆ, ಮಕ್ಕಳಿಗೆ ಕೊಡ್ಬೇಕಂತೆಲ್ಲ ದೊಡ್ಡೋರ್ಗೂ ಕೊಡ್ಬೋದು. ಪರ್ಪಲ್, ರೆಡ್, ಗ್ರೀನ್ ಈ ಮೂರು ಡಾಟನ್ ಮಾಡ್ತಾ ಬನ್ನಿ. ಮೇಕ್ ಶೂರ್ that ಆ ಮಗುಗೆ ಇಲ್ಲ ನಿಮ್ಗೆ ಏನಾರು ತಗೋತಾ ಇದ್ರೆ ಮಿನಿಮಮ್ 3 to 4 weeks ಸಕ್ಕರೆ ಪದಾರ್ಥ ಬಳಸಬೇಡಿ ಮತ್ತು ಫ್ರಿಡ್ಜಲ್ಲಿ ಇರೋದು ಕೊಡಬೇಡಿ, ತಂಪಾಗಿರೋದು ಮತ್ತು ಸಿಹಿಯಾಗಿರೋದನ್ನ ಕಡಿಮೆ ಮಾಡಿ. ಅವರಿಗೆ ಕಫ ಆಗ್ತಾ ಇದೆ ಅಂದ್ರೆ ಹಾಲಿನ ಪದಾರ್ಥಗಳು ಮತ್ತು ಮಟನ್ ಅವೆರಡು, ಪನ್ನೀರು ಎಲ್ಲ ಹಾಲಿನ ಪದಾರ್ಥಗಳು ಕಫ ಮಾಡ್ತವೆ. ಸ್ವಲ್ಪ ದಿವಸ ಅವಾಯ್ಡ್ ಮಾಡಿ, ಇನ್ಕ್ಲೂಡಿಂಗ್ ಮೊಸರು, ಮಜ್ಜಿಗೆ. ಮ್ಯಾಕ್ಸಿಮಮ್ ಅಂದ್ರೆ 3 to 4 ವೀಕ್ಸಲ್ಲಿ ಬ್ರೀತಿಂಗ್ ಸೂಪರ್ ಆಗುತ್ತೆ. ಜಸ್ಟ್ 3 ಡಾಟ್ಸ್ ನಾನು ಹೇಳಿದ್ದು, ಒಂದು ಪರ್ಪಲ್, ಒಂದು ರೆಡ್, ಒಂದು ಗ್ರೀನ್.
ಸೊ ಕೆಲವೊಂದ್ಸತಿ ಒಂದೇ ಡಾಟಲ್ಲೇ ಕಲರ್ ಕೊಡೋದು ಈ ಟ್ರೀಟ್ಮೆಂಟಲ್ಲಿ, 6 ಕೀ ಕಲರ್ ಥೆರಪಿನಲ್ಲಿ. ಬಟ್ ಬೇರೆ ಬೇರೆ ಕಲರ್ದು ಒಂದೊಂದು ಡಾಟ್ ತಗೋತೀವಿ. ಥ್ರೋಟ್ ಅಂದ ತಕ್ಷಣ ನೋ ಡೌಟ್ ಈ ಒಂದು ರೆಡ್ ಡಾಟ್ ಅಲ್ಲಿ. ರೆಕಾರ್ಡಿಂಗ್ ಸ್ಟಾಪ್ ಆಗಿತ್ತಾ ಮಲಿಂಗ್ರೆ? ಹಲೋ, ಓಕೆ. ಸೊ ಅಡಿನಾಯ್ಡ್ಸ್ ಆಗಿರ್ಬೋದು, ಗಂಟ್ಲು ಗೊರ ಗೊರ ಅಂತಿರ್ಬೋದು, ಕಫ, ಕೆಮ್ಮು, ನೆಗಡಿ ಏನೇ ಇರ್ಬೋದು, ನೀವು ಟ್ರೀಟ್ಮೆಂಟ್ ಮಾಡ್ತಿರೋದು ಕಾಯಿಲೆಗಲ್ಲ. ಒಬ್ಬ ಬರ್ತಾನೆ ಡಸ್ಟ್ ಅಲರ್ಜಿ ಅಂತಾನೆ, ಇನ್ನೊಬ್ಬ ಬರ್ತಾನೆ ಅಸ್ತಮ ಅಂತಾನೆ, ಇನ್ನೊಬ್ಬ ಬರ್ತಾನೆ ನಾಸಲ್ ಪಾಲಿಪ್ ಅಂತಾನೆ, ಇನ್ನೊಬ್ಬ ಬರ್ತಾನೆ ಕೋಲ್ಡ್ ಅಲರ್ಜಿ, ಬೆಳಿಗ್ಗೆ ಎದ್ದ ತಕ್ಷಣ 20 ಸತಿ ಸೀನ್ತೀವಿ ಅಂತಾರೆ. ನನಗೆ ಕಾಯಿಲೆಗೆ ಟ್ರೀಟ್ಮೆಂಟ್ ಕೊಡೋ ಅವಶ್ಯಕತೆ ಇಲ್ಲ. ಥ್ರೋಟ್ ಅಲ್ಲಿ ಯಾವ ಯಾವ ಮೆರಿಡಿಯನ್ ಬರುತ್ತೆ ಅಂತ ನೋಡ್ತೀನಿ. Stomach meridian, liver meridian, lung meridian. ಈ ಮೂರು ಮೆರಿಡಿಯನ್ಗೆ ಒಂದು ಪರ್ಪಲ್ ಡಾಟ್, ಒಂದು ರೆಡ್ ಡಾಟ್, ಒಂದು ಗ್ರೀನ್ ಡಾಟ್, ಇಷ್ಟೇ. ದಿನ ಒಂದು ಡಾಟ್, ಅರ್ಧ ಗಂಟೆ ಮಾತ್ರ. 2 ವಾರ ಕಂಟಿನ್ಯೂ ಮಾಡ್ತಾ ಬನ್ನಿ. ಈ 2 ವೀಕ್ಸ್ ಅಲ್ಲಿ ನಿಮಗೆ ಮ್ಯಾಕ್ಸಿಮಮ್ ಬೆಟರ್ ಆಗುತ್ತೆ. You feel much better. ಒಂದೊಂದಾಗೆ stop ಮಾಡ್ತಾ ಬನ್ನಿ. ಸೊ ಇಲ್ಲಿ ಕಲರ್ ಹಾಕೋದಕ್ಕೂ ಒಂದು ಸಿಸ್ಟಮ್ ಇದೆ. ಒಂದು ಮೈಲ್ಡ್ ವಾರ್ಮ್ ಮಾಡುತ್ತೆ, ಒಂದು ಮೈಲ್ಡ್ ಕೋಲ್ಡ್ ಮಾಡುತ್ತೆ, ಒಂದು ಸ್ಟ್ರಾಂಗ್ ಆಗಿ ಹೀಟ್ ಮಾಡುತ್ತೆ, ಇನ್ನೊಂದು ಸ್ಟ್ರಾಂಗ್ ಆಗಿ ಕೋಲ್ಡ್ ಮಾಡುತ್ತೆ. ನಾವು ಲೆವೆಲ್ ಆಫ್ ಡಿಸೀಸ್ ಮೇಲೆ ತಗೊಂಡು ಹೋಗ್ತೀವಿ. ಕಾಯಿಲೆ ತುಂಬಾ ಜಾಸ್ತಿ ಇದೆನಾ ಇಲ್ಲ ಮೈಲ್ಡ್ ಇದೆನಾ. ಸೊ ಅತ್ಯಂತ ಕರಾರುವಕ್ಕಾಗಿ particular meridian, particular of the part of the ಆರ್ಗನ್ಗೆ ನಾವಿಲ್ಲಿ ಟ್ರೀಟ್ ಮಾಡ್ಬೋದು 6 ಕೀ ಕಲರ್ ಥೆರಪಿನಲ್ಲಿ. ಸೊ ಎಲ್ಲ ಕೋರ್ಸು TM ಸ್ಟೂಡೆಂಟ್ಸಿಗೆ ಅದ್ಭುತವಾದ ಆಫರ್ ಇರುತ್ತೆ. ಸೊ ಈ ಫೆಬ್ರವರಿ 10ನೇ ತಾರೀಕು ಈ 6 ಕೀ ಕಲರ್ ಥೆರಪಿ ಸ್ಟಾರ್ಟ್ ಆಗುತ್ತೆ. 3500 ರುಪೀಸ್ ಇರುತ್ತೆ, ಜಾಯಿನ್ ಆಗ್ಬೋದು. ಇಲ್ಲ ನಾನು TM student ಅಂದರೆ ನಿಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಆಫರ್ ಇದೆ, ಲೆಸ್ ದ್ಯಾನ್ 1000 ರುಪೀಸು, ಅತ್ಯಂತ ಕಡಿಮೆ ಬೆಲೆಯಲ್ಲಿ ನೀವು ಜಾಯಿನ್ ಆಗ್ಬೋದು. ಸೊ ಯಾಕಾಗಿ ಇದು ಬೇಕಾಗುತ್ತೆ ಅಂತಂದರೆ, ತುಂಬ ಸತಿ ನಾವು ಒಂದು ಕಲರ್ ಡಾಟಲ್ಲೇ ಸಾರ್ಟ್ ಔಟ್ ಮಾಡ್ಬೋದು. ಸೊ ಹಾಗಾಗಿ.
Hello, hello, voice ಕೇಳಿಸ್ತಿದೆ ನನ್ನದು? ಜಸ್ಟ್ ಚಾಟ್ ಬಾಕ್ಸ್ ಅಲ್ಲಿ ಹೇಳಿ.
ಸರ್, ಕೇಳಿಸ್ತಾ ಇದೆ ವಾಯ್ಸು. ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ನಡೀತಾ ಇದೆ ಅನ್ಸುತ್ತೆ. ಪವರ್ ಇರಲಿಲ್ಲ.
ಎಲ್ಲಿ?
ಕ್ಲಿನಿಕಲ್ಲಿ ಪವರ್ ಹೋಗಿ ಬಂತು.
ಓಕೆ, ಸರಿ,
ಲೈವ್ ಆಫ್ ಆಗಿದೆ, ಮತ್ತೆ ಕೊಡ್ತೀನಿ, ನೀವು ಮಾತಾಡ್ತಾ ಇರಿ.
ಒಂದು ಕೆಲಸ ಮಾಡಿ, ಹೋಸ್ಟ್ ನನಗೆ ಕೊಟ್ಬಿಡಿ, ಸೊ that issue ಆಗಲ್ಲ.
Okay sir.
So my voice is